Karnataka ಕಾಂಗ್ರೆಸ್ನಲ್ಲಿ ಅತ್ಯಂತ ಪ್ರಭಾವಿ ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯನವ್ರನ್ನ ಬಿಟ್ಟರೆ dkshivakumar ಅವರು. dkshivakumar ಅವರು ಈಗ ನೆಕ್ಸ್ಟು CM ಆಗಬೇಕು ಅಂತ ಕೂಡ ಒಂದಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದೆ. ಅದರ ಬೆನ್ನಲ್ಲೇ ನಾವಿವತ್ತು ಹೇಳಕ್ಕೆ ಹೊರಟಿರೋದು ಕೇವಲ dkshivakumar ಅವರು ಅಷ್ಟೇ ಅಲ್ಲ, ಅವರ ಜೊತೆಗೆ ಅವರ ಸಹೋದರ ಡಿಕೆ ಸುರೇಶ್ ಅವರ ಬಗ್ಗೆನೂ ಕೂಡ ಒಂದಷ್ಟು ಡೀಟೇಲ್ಸನ್ನು ನಾನು ನಿಮ್ಗೆ ಇವತ್ತು ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಡಿಕೆ ಸುರೇಶ್ ಅವರನ್ನ ನಾನು ಇವತ್ತು ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನೋಡಿ, ನಾವು ಬೇರೆ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ತೀವಿ, ಈ ಶಕ್ತಿ ಕೇಂದ್ರ ಅಥವಾ ಅಧಿಕಾರದ ಕೇಂದ್ರೀಕರಣ, ಈ ಎಲ್ಲ ರೀತಿಯಲ್ಲೂ ಕೂಡ ನಾವು ಮಾತನಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕಂತಂದರೆ ಉದಾಹರಣೆಗೆ ನಾವು ನೋಡೋದಾದರೆ ಬೆಳಗಾವಿ ರಾಜಕಾರಣವನ್ನೇ ತಗೊಂಡ್ರೆ ಬೆಳಗಾವಿಯಲ್ಲಿ ಸಹೋದರರ ರಾಜಕಾರಣ, ಬೆಳಗಾವಿಯನ್ನು ಅಲ್ಲಾಡಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಜಾರಕಿಹೊಳಿ ಕುಟುಂಬ ಮಾತ್ರ ಬೆಳಗಾವಿಯನ್ನು ಆಳ್ತಾ ಇದೆ. ಅಂದರೆ ಇಡೀ ಬೆಳಗಾವಿ ಜಿಲ್ಲೆಯನ್ನು ಎಲ್ಲೇ ಇದ್ರೂ ಕೂಡ, ಅವ್ರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ JDS, BJP, Congress ಮೂರೂ ಪಕ್ಷದಲ್ಲೂ ಕೂಡ ಸಹೋದರರಿದ್ದಾರೆ. ಯಾರು ಎಲ್ಲಿ ಗೆದ್ದು ಬಂದರೂ ಕೂಡ ಅವರದೇ ಪ್ರಾಬಲ್ಯ ಇರುವಂಥದ್ದು. ಅದೇ ರೀತಿ ಇವತ್ತು ನಾವು ನೋಡ್ತಾ ಹೋಗೋದಾದರೆ dkshivakumar ಪ್ರಬಲ ವ್ಯಕ್ತಿಯಾಗಿ ಬೆಳೆದಿದ್ದಾರೆ, ಬಹಳ ಪವರ್ಫುಲ್ ರಾಜಕಾರಣಿಯಾಗಿ ಬೆಳೆದಿದ್ದಾರೆ. ಈಗ ಮುಖ್ಯಮಂತ್ರಿ ಆಗುವ ತನಕ ಕೂಡ ಅವರ ಒಂದು ಹವಾ ಮೇಂಟೈನ್ ಮಾಡಿದ್ದಾರೆ. ಈಗ ಇನ್ನೊಂದು ವಿಚಾರ ಬರ್ತಾ ಇರೋದು ಏನಂತಂದರೆ, ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಇಲ್ಲಿ dkshivakumar ಅವರು ಮತ್ತು ಡಿಕೆ ಸುರೇಶ್ ಅಂದರೆ ಈ ಡಿಕೆ ಫ್ಯಾಮಿಲಿಯಲ್ಲೇ ಅಧಿಕಾರದ ಹಂಚಿಕೆ, ಅಂದರೆ ಅಧಿಕಾರ ಕೇಂದ್ರೀಕೃತವಾಗ್ತಾ ಇದೆ. ಎಲ್ಲವೂ ಕೂಡ ಅಧಿಕಾರವನ್ನು ಅವರೇ ತೆಗೆದುಕೊಳ್ತಾ ಇದ್ದಾರೆ, ಬೇರೆಯವರು ಸಿಗ್ತಾ ಇಲ್ಲ ಅನ್ನುವಂಥದ್ದು. ಕಾರ್ಯಕರ್ತರಿಗೂ ಕೂಡ ಈ ಬಗ್ಗೆ ಬಹಳಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು ಕೂಡ ಇದೆ. ಲಾಸ್ಟ್ ಟೈಮು MP ಎಲೆಕ್ಷನ್ನಲ್ಲಿ ಅವರು ಸೋತ ನಂತರ, ಯಾರು ಡಿಕೆ ಸುರೇಶ್ ಅವರು ಸೋತ ನಂತರ ಅವರು ಎಲ್ಲೂ ಸುಮ್ಮನೆ ಕೂತ್ಕೊಂಡಿಲ್ಲ. ಯಾಕಂದರೆ ಸೋತರು ಕೂಡ ಒಂದು ಕಡೆ ರಾಜ್ಯ ಸರ್ಕಾರದಲ್ಲಿ ಡಿಕೆ ಶಿವಕುಮಾರ್ ಅವರ ಪ್ರಾಬಲ್ಯ ಬಹಳ ದೊಡ್ಡ ಮಟ್ಟದಲ್ಲಿರೋದ್ರಿಂದ, DCM ಆಗಿರೋದ್ರಿಂದ ಡಿಕೆ ಸುರೇಶ್ ಅವರಿಗೆ ಬಹಳ ಲಾಸ್ ಅಂತ ಏನು ಅನಿಸಿಲ್ಲ. ಯಾಕಂತಂದರೆ ಅವರಿಗೆ ಅಲ್ಲಿ ಗೆಲ್ಲದೇ ಇದ್ರೂ ಕೂಡ ಇಲ್ಲಿ ಸಾಕಷ್ಟು ಹುದ್ದೆಗಳು ಅವರನ್ನು ಆರಿಸ್ಕೊಂಡು ಬರ್ತಾ ಇತ್ತು, ಅಂದರೆ ಅವರಿಗೆ ಕೊಟ್ಕೊಂಡು ಬರ್ತಾ ಇದ್ರು. ರಾಜ್ಯ ರಾಜಕೀಯದಲ್ಲಿ ಬಹಳ ಪವರ್ಫುಲ್ ಆಗಿದ್ದಾರೆ ಡಿಕೆ ಸುರೇಶ್ ಅವರು. ಅವರಿಗೆ ಇವೆಲ್ಲವೂ ಕೂಡ ಒಂದು ರೀತಿ ಬಯಸದೆ ಬಂದ ಭಾಗ್ಯ ಅಂತ ಹೇಳ್ಬಹುದು. ಅವರಿಗೆ ಯಾವುದೇ ಕೆಲಸ ಕೊಟ್ಟರು ಕೂಡ, ಯಾಕಂತಂದರೆ ಯಾವುದೇ ಕೆಲಸ ಕೊಟ್ಟರು ಕೂಡ ಡಿಕೆ ಸುರೇಶ್ ಅವರು ಕಳೆದ ಹಲವಾರು ವರ್ಷಗಳಲ್ಲಿ ಬಹಳ ಏನು ಅದನ್ನು ಯಶಸ್ವಿಯಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಈಗ ನೋಡಿದ್ರೆ ಒಂದೇ ವರ್ಷದಲ್ಲಿ, ಕಳೆದ ಒಂದು ವರ್ಷದಲ್ಲಿ ಅವರು 3 ಹುದ್ದೆಗಳನ್ನು ಅನುಭವಿಸಿದ್ದಾರೆ. 3 ಹುದ್ದೆಗಳು ಎಲ್ಲಿ? ಇಲ್ಲಿ ಕರ್ನಾಟಕದಲ್ಲಿ.
ಇನ್ನು 2 ಹುದ್ದೆಗಳು ಅವರಿಗೆ ಬರುವಂತಹ ಸಾಧ್ಯತೆ ಇದೆ. ನೋಡಿ, ಬರೋಬ್ಬರಿ 3 ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಸಂಸದರಾಗಿದ್ದರು. ಅದಾದ ನಂತರ 2024ರ ಲೋಕಸಭೆ ಚುನಾವಣೆಯಲ್ಲಿ ಸೋಲ್ ಕಾಣ್ತಾರೆ. ಬಳಿಕ ಒಂದಷ್ಟು ದಿನ ರಾಜಕೀಯದಿಂದ ಸ್ವಲ್ಪ ವಿಶ್ರಾಂತಿ ಪಡ್ಕೊಂಡಿದ್ರು. ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ ಸುರೇಶ್ ಅವರು. ಆಮೇಲೆ ಏಕಾಏಕಿ ರಾಜಕೀಯದಲ್ಲಿ ಅಖಾಡದಲ್ಲಿ ಕಾಣಿಸ್ಕೊಂಡ್ರು. ಈಗ ಅವರ ಹತ್ರ 3 ಹುದ್ದೆ ಇದೆ. ಯಾರಿಗೂ ಸಿಗಲ್ಲ ರೀ, ಒಂದು ಹುದ್ದೆ ಸಿಗೋದೇ ಕಷ್ಟ ಆಗಿದೆ ಇವತ್ತು. ಅಂದರೆ ಏನು ಬಹಳ ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ದುಡ್ದು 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 ಒಂದು ಹುದ್ದೆ ತಗೋಬೇಕಂತಂದ್ರೆ ಸಾಕಾಗೋಗಿರುತ್ತೆ. ಅದರಲ್ಲಿ ಡಿ.ಕೆ. ಸುರೇಶ್ ಅವರು 3 ಹುದ್ದೆಗಳನ್ನು ತಗೊಂಡಿದ್ದಾರೆ. ನೋಡಿ, ಈಗ ಬಹಳ ಫುಲ್ ಆಕ್ಟಿವ್ ಆಗು ಕೂಡ ಇದ್ದಾರೆ, ಏನು ಸುಮ್ಮನೆ ಕೂತ್ಕೊಂಡಿಲ್ಲ, ಬಹಳ ಆಕ್ಟಿವ್ ಇದ್ದಾರೆ. ಎಲ್ಲವೂ ಕೂಡ ಬಹಳ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳದ್ದೇ ಅಲ್ಲ. ಒಂದು ಬಮೂಲ್ ಅಧ್ಯಕ್ಷರಾದ ಆದರು, ಅದರ ನಂತರ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರು ಕೂಡ ಆದರು ಡಿ.ಕೆ. ಸುರೇಶ್ ಅವರು. ಬಹಳ ಕುತೂಹಲಿ ಕಾರಣವಾಗಿದೆ ಇದೆಲ್ಲವೂ ಕೂಡ. ಇದೆಲ್ಲ ದೊಡ್ಡ ದೊಡ್ಡ ಹುದ್ದೆ. ನೋಡಿ, ಯಾವಾಗ ಯಾವಾಗ ಯಾವ ಹುದ್ದೆ ತಗೊಂಡಿದ್ದಾರೆ ಅಂತ ಹೇಳ್ತೀನಿ. ಕಳೆದ ಲೋಕಸಭೆ ಚುನಾವಣೆ ಸೋಲಿನ ನಂತರ ಕನಕಪುರ ಬಗರ್ ಹುಕುಂ ಸಾಗುವಳಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಕನಕಪುರದಲ್ಲಿ. ಅಂದರೆ ಅವ್ರದ್ದೇ ಕ್ಷೇತ್ರ, ಅವರ ತವರು ಕ್ಷೇತ್ರ. ಹಾಗಾಗಿ ಅಲ್ಲಿ ಬಗರ್ ಹುಕುಂ ಸಾಗುವಳಿ ಸಮಿತಿಯ ಅಧ್ಯಕ್ಷರಾಗ್ತಾರೆ. ಅದು ಕೂಡ ಜಮೀನಿಗೆ ಸಂಬಂಧಪಟ್ಟಿರುವಂಥದ್ದು ಇವೆಲ್ಲವೂ ಕೂಡ, ಆಯಿತಾ. ಅಲ್ಲಿಂದ ಅವರು ಎರಡನೇ ಇನ್ನಿಂಗ್ಸ್ ಅಂತಂದರೆ ಸೋತ ನಂತರ ಇದು ಎರಡನೇ ಇನ್ನಿಂಗ್ಸ್ ಇದು ಆರಂಭಿಸ್ತಾರೆ ಡಿ.ಕೆ. ಸುರೇಶ್ ಅವರು. ಇದಾದ ನಂತರ ಒಂದೊಂದೇ ಮಹತ್ವದ ಹುದ್ದೆಗಳನ್ನು ತಮ್ಮತ್ತ ಸೆಳ್ಕೊತಾ ಹೋಗ್ತಾರೆ ಅಥವಾ ಆಯ್ಕೆ ಮಾಡ್ಕೊಳ್ತಾ ಹೋಗ್ತಾರೆ. ಅದು ತಮಗೆ ಸಿಗ್ತಾನೂ ಹೋಗ್ತಾ ಇರುತ್ತೆ. ಬಮೂಲ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗ್ತಾರೆ. ಎರಡನೇದಾಗಿ ಬಮೂಲ್ ನಿರ್ದೇಶಕರಾಗಿ, ಆಮೇಲೆ ಬಮೂಲ್ ಅಧ್ಯಕ್ಷರಾಗುವ ಆಯ್ಕೆ ಆಗ್ತಾರೆ ಕೂಡಲೇ. ಅಲ್ಲಿಂದ ನಿರ್ದೇಶಕರಾಯ್ತಲ್ಲ, ಅದಾದಮೇಲೆ ಅಧ್ಯಕ್ಷರಾಗುವ ಆಯ್ಕೆ ಆಗ್ತಾರೆ, ಆಯ್ತಾ. ಇಲ್ಲಿ 3 ಹುದ್ದೆ ಆಯ್ತು ಇಲ್ಲಿಗೆ. ಒಂದು ಬಗರ್ ಹುಕುಂ ಸಾಗುವಳಿ ಸಮಿತಿ ಅಧ್ಯಕ್ಷರು, ಎರಡನೇದಾಗಿ ಇಲ್ಲಿ ಬಮೂಲ್ನ ನಿರ್ದೇಶಕರು, ಆಮೇಲೆ ಬಮೂಲ್ನ ಅಧ್ಯಕ್ಷರು. ಒಟ್ಟು 3 ಹುದ್ದೆಯನ್ನು ಆಯಿತು. ಅದಾದ ನಂತರ ಜೊತೆಗೆ ಈಗ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರು ಕೂಡ ಆಗಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಂದು ಇದೆ ನೆಕ್ಸ್ಟ್ ಈಗ ಮುಂದೆ ಭವಿಷ್ಯದಲ್ಲಿ ಅದಕ್ಕೂ ಕಣ್ಣು ಹಾಕಿ ಇಟ್ಟಿದ್ದಾರೆ. ಈಗ KMF ಅಧ್ಯಕ್ಷರು, KMF ಅಧ್ಯಕ್ಷರಾಗಬೇಕು ಅಂತ ಕೂಡ ಒಂದು ಕಣ್ಣು ಹಾಕಿ ಇಟ್ಟಿದ್ದಾರೆ ಭವಿಷ್ಯದಲ್ಲಿ. ಅದು ಕೂಡ ಸಿಗಲಿ ಅಂತ. ಈ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಆದವರಿಗೆ KMF ಅಧ್ಯಕ್ಷರಾಗೋದು ಅಂಥದ್ದೇನು ದೊಡ್ಡದಲ್ಲ ಅನಿಸುತ್ತೆ. ಯಾಕಂದರೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಬಹಳ ಪ್ರಭಾವಶಾಲಿಯಾಗಿದ್ದಾರೆ, ತಮ್ಮ ಪ್ರಭಾವವನ್ನು ಬೀರ್ತಾ ಇದ್ದಾರೆ ಎಲ್ಲ ಕಡೆ. ಹಾಗಾಗಿ ಈ ಹಿಂದೆ ಸಂಸದರಾಗಿದ್ದಂತಹ ಅವರು ಯಾರು, ಸುರೇಶ್ ಅವರು ಜನಪರ ಕೆಲಸಗಳೆಲ್ಲ ಮಾಡಿದರು, ಇಲ್ಲ ಅಂತ ಹೇಳಂಗೆ ಸಾಧ್ಯ ಇಲ್ಲ. ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಯಾವುದೇ ಕೆಲಸ ಕೊಟ್ಟರು ಕೂಡ ಅದನ್ನು ಸಂಪೂರ್ಣ ಮಾಡೋ ತನಕ ಅವ್ರು ಬಿಡಲ್ಲ. ಹಾಗಾಗಿ ಇನ್ನೊಂದು, ಅಧಿಕಾರಿಗಳಿಂದ ಕೆಲಸ ಹೆಂಗೆ ತೆಗೆಸ್ಬೇಕು ಅನ್ನುವಂತಹ ಒಂದು ಚಾಕಚಕ್ಯತೆ, ಒಂದು ಚಾಣಾಕ್ಷತನ ಈ ಸುರೇಶ್ ಅವರಿಗೆ, ಡಿ.ಕೆ. ಸುರೇಶ್ ಅವರಿಗಿದೆ. ಈ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದೆಯಲ್ಲ, ಇದು ಸಣ್ಣ ಪುಟ್ಟ ಪ್ರಾಜೆಕ್ಟ್ ಅಲ್ಲ. 30,000 ಕೋಟಿ ರೂಪಾಯಿ ಯೋಜನೆಯ ಒಂದು ಪ್ರಾಜೆಕ್ಟ್ ಇದು, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ.
ಈ ಮೂಲಕವಾಗಿ ಈಗ ಬಿಡದಿ ಸ್ಮಾರ್ಟ್ ಸಿಟಿ ಯೋಜನೆ ಕೂಡ ನಡಿಬೇಕಾಗಿದೆ. ಈಗ ಅದು ಇನ್ನೊಂದು ಕಾರಣ ಏನಂತಂದರೆ ಅದು ಸ್ಮಾರ್ಟ್ ಸಿಟಿ ಮಾಡಬೇಕಾಗಿದೆ ಬಿಡದಿನ. ಹಾಗಾಗಿ ಇದಕ್ಕಾಗಿ ಮಾರ್ಚ್ನಲ್ಲಿ ಒಂದು ಅಧಿಸೂಚನೆಯನ್ನು ಕೂಡ ಹೊರಡಿಸಿದ್ರು. ಈವರೆಗೂ ಯಾವ ಕೆಲಸಗಳು ಅಲ್ಲಿ ನಡೆದಿರಲಿಲ್ಲ ಇಲ್ಲಿಯವರೆಗೆ. ಹಾಗಾಗಿ ಡಿ.ಕೆ. ಸುರೇಶ್ ಅವರಿಗೆ ನಿರ್ದೇಶಕ ಸ್ಥಾನ ನೀಡುವ ಮೂಲಕ ಯೋಜನೆ ಇನ್ನಷ್ಟು ಸ್ಪೀಡಾಗಿ ಹೋಗೋದಕ್ಕೆ ಅದೊಂದು ಕೂಡ ಕಾರಣ ಆಗಿದೆ, ಒಂದು ಉದ್ದೇಶ ಆಗಿದೆ ಅದು ಕೂಡ. ಹಾಗಾಗಿ ಮತ್ತೊಂದು ಕಡೆ ಬೆಂಗಳೂರು ದಕ್ಷಿಣ ಜಿಲ್ಲೆಯವರೇ ಆಗಿದ್ದಾರೆ. ಡಿ.ಕೆ. ಸಹೋದರನ ಕನಸಿನ ಯೋಜನೆ ಕೂಡ ಇದಾಗಿದೆ. ಹಾಗಾಗಿ ಡಿ.ಕೆ. ಸುರೇಶ್ ಅವರ ಅಧ್ಯಕ್ಷತೆಯಲ್ಲೇ ಯೋಜನೆ ಮುಂದುವರಿಸಲಿ ಅನ್ನೋದು ಒಂದು ಉದ್ದೇಶ ಕೂಡ ಇದರಲ್ಲಿರಬಹುದೇನೋ. ಇನ್ನೊಂದು, ನಾನು ಆಗಲೇ ಹೇಳಿದಾಗೆ ಭವಿಷ್ಯದಲ್ಲಿ KMF ಮೇಲೆ ಕಣ್ಣು ಹಾಕಿದ್ದಾರೆ ಎಲ್ಲರೂ. KMF ಮೇಲೆ ಒಂದಷ್ಟು ಕಣ್ಣು ಇದ್ದೇ ಇರುತ್ತೆ ರಾಜಕಾರಣಿಗಳಿಗೆ. ಯಾಕಂದರೆ ಬಹಳ ದೊಡ್ಡ ಸ್ಥಾನ ಅದು. KMF ಅಧ್ಯಕ್ಷರಾಗಲೇಬೇಕು ಅನ್ನುವಂಥ ಹಂಬಲದೊಂದಿಗೆ ಡಿ.ಕೆ. ಸುರೇಶ್ ಬಮೂಲ್ ನಿರ್ದೇಶಕರಾಗಿದ್ದಾರೆ. ಕೆಲ ನಿರ್ದೇಶಕರ ಒತ್ತಡಕ್ಕೆ ಮಣಿದು ಬಮೂಲ್ ಅಧ್ಯಕ್ಷರೂ ಆಗಿದ್ದಾರೆ. ಆದರೆ ಸದ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ, ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ರೆ ಇದು ಸುಲಭಕ್ಕೆ ಸಿಗುವಂಥ ಹುದ್ದೆ ಅಂತೂ ಅಲ್ಲ. ಹಾಲಿ ಅಧ್ಯಕ್ಷ ಭೀಮಾನಾಯ್ಕ ಅವರು ಇದ್ದಾರೆ, ಈಗ ಮತ್ತೊಮ್ಮೆ ಅಧ್ಯಕ್ಷರಾಗಬೇಕು ಅನ್ನೋಂಥ ಕನಸನ್ನು ಕಂಡಿದ್ರೆ, ಅತ್ತ ಮಾಲೂರು ಶಾಸಕ ನಂಜೇಗೌಡ ಕೂಡ ಅಧ್ಯಕ್ಷ ಸ್ಥಾನ ನನ್ನದೇ ಅಂತ ವಿಶ್ವಾಸದಲ್ಲಿದ್ದಾರೆ. ಬಹಳಷ್ಟು ಜನ ಅದರ ಮೇಲೆ ಕಣ್ಣು ಹಾಕಿ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಡಿ.ಕೆ. ಸುರೇಶ್ ಅವರು ತಮ್ಮ ಅಣ್ಣನ ಬಲವನ್ನು ಬಹಳವಾಗಿ ನೆಚ್ಕೊಂಡಿದ್ದಾರೆ, ಅದನ್ನೇ ನಂಬಿಕೊಂಡಿದ್ದಾರೆ. KMF ಅಧ್ಯಕ್ಷ ಸ್ಥಾನ ಪಡೆಯುವಂಥ ಹವಣಿಕೆಯಲ್ಲಿದ್ದಾರೆ. ಯಾರೇನೇ ಅಂದರೂ ನನಗೇ ಸಿಗತ್ತೆ ಅನ್ನುವಂಥ ವಿಶ್ವಾಸದಲ್ಲೂ ಕೂಡ ಡಿ.ಕೆ. ಸುರೇಶ್ ಅವರು ಇದ್ದಾರೆ. ಏನೇ ಆದರೂ ಡಿ.ಕೆ. ಸುರೇಶ್ ಒಂದಲ್ಲ ಒಂದು ಅಧಿಕಾರ ತಮ್ಮದಾಗಿಸ್ಕೊಂಡು ಈ ಮೂಲಕ ಜನರೊಂದಿಗೆ ಸಂಬಂಧಗಳನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಧಿಕಾರ ಕೇಂದ್ರೀಕೃತವಾಗಿದ್ದಾಗ, ಈ ಅಂದರೆ ಒಂದೇ ಕಡೆ ಕೇಂದ್ರೀಕೃತ ಆಗಿರೋದ್ರಿಂದ ಎಲ್ಲವೂ ಡಿ.ಕೆ. ಫ್ಯಾಮಿಲಿಗೆ ಹೋಗ್ತಾ ಇದೆ ಅನ್ನುವಂತಹ ಅಣ್ಣ ತಮ್ಮ ಇಬ್ಬರೇ ಅನುಭವಿಸ್ತಾ ಇದ್ದಾರೆ, ಅಥವಾ ಅಣ್ಣ ತಮ್ಮ ಇಬ್ಬರೇ ಈ ಒಂದು ಅಧಿಕಾರವನ್ನು ಹಂಚ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಏನಿದೆ, ಇದು ಬೇರೆ ಬೇರೆ ಕಾರ್ಯಕರ್ತರ ಅಸಮಾಧಾನಗಳಿಗೂ ಮತ್ತು ಕೆಲವೊಂದು ಲೀಡರ್ಸ್ಗಳಿಗೂ ಅಸಮಾಧಾನಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಮತ್ತು ಇದು ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.